ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷರಾದ ಟಿಎ ನಾರಾಯಣಗೌಡರ ಬಂಧನ ವಿರೋಧಿಸಿ ಹುಕ್ಕೇರಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹುಕ್ಕೇರಿ ಕೋರ್ಟ್ ವೃತ್ತದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ಅಧ್ಯಕ್ಷ ಪ್ರಮೋದ್ ಹೊಸಮನಿ ಮಾತನಾಡಿ, ಬೆಂಗಳೂರಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅನ್ಯ ಭಾಷೆ ನಾಮಫಲಕಗಳ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆ ವೇಳೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ನಾಯಕ ರಾಜ್ಯ ಅಧ್ಯಕ್ಷರಾದ ಸಮರ್ ಸಿಂಗ್ ಕನ್ನಡದ ಕಟ್ಟಾಳು ಟಿಎ ನಾರಾಯಣಗೌಡರನ್ನ ಕರವೇಯ ಪದಾಧಿಕಾರಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ನಾಡು, ನುಡಿ, ನೆಲ, ಜಲಕ್ಕೋಸ್ಕರ ಹೋರಾಡುವುದು ತಪ್ಪ? ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕೂಡಲೇ ಕರ್ನಾಟಕ ಸರ್ಕಾರ ಕರವೇ ರಾಜ್ಯ ಅಧ್ಯಕ್ಷರಾದ ಟಿಎ ನಾರಾಯಣಗೌಡರನ್ನ ಮತ್ತು ಕರವೇ ಪದಾಧಿಕಾರಿಗಳನ್ನು ಬಿಡುಗಡೆ ಮಾಡಿಕೊಡಬೇಕೆಂದು ಹುಕ್ಕೇರಿ ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒತ್ತಾಯಿಸುತ್ತಿದೆ. ಕನ್ನಡಿಗರ ಮೇಲೆ ಹಾಕಿದಂತಹ ಮೊಕದ್ದಮೆಗಳನ್ನು ಕೂಡಲೇ ಕರ್ನಾಟಕ ಸರ್ಕಾರ ಹಿಂಪಡೆಯಬೇಕು. ಬಿಡುಗಡೆ ಮಾಡದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ವತಿಯಿಂದ ತಾಲೂಕಾದ್ಯಂತ ಉಗ್ರ ಸ್ವರೂಪದ ಹೋರಾಟಕ್ಕೆ ಇಳಿಯಬೇಕಾಗುತ್ತಿದೆ ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಮಹೇಶ್ ಹಟ್ಟಿಹೊಳಿ, ತಾಲೂಕು ಉಪಾಧ್ಯಕ್ಷ ರಾಮಚಂದ್ರ ರಗಂಟೆ, ಬಸು ಲೋಳ್ಸೂರಿ, ಸಂತೋಷ್ ಸತ್ನಾಯಕ್, ವಿನಾಯಕ್ ಕೋಳಿ, ರಾಬಿನ್ ಕೌಜಲ್ಗಿ, ಆಕಾಶ್ ಚಿರಳಿ, ಚೇತನ್ ಮಗ್ದುಮ್, ಸೌರಭ್ ತಲ್ವಾರ್, ಶಿವು ಗುಡುಸಿ, ಲಕ್ಷ್ಮಣ್ ಪೂಜಾರಿ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ವೇದಿಕೆಯ ಪರಮೋಚ್ಚ ನಾಯಕರಾದಂತ ನಾರಾಯಣಗೌಡರು ಏನೊಂದು ಬೆಂಗಳೂರಲ್ಲಿ ಕನ್ನಡ ನಾಮಫಲಕ ವಿಷಯವಾಗಿ ಇವತ್ತು ಅನ್ಯ ಭಾಷಾ ಬೋರ್ಡ್ಗಳನ್ನ ತೆಗೆದು ಹಾಕ್ಬೇಕಂತೇಳಿ ಮೊದಲೇ ಒಂದ್ ತಿಂಗಳಿಂದ ಹೇಳ್ಕೊತ ಬಂದಿದ್ರು. ಆದ್ರೂ ಸಹ ಯಾರು ಅದಕ್ಕೆ ದಾದ ಮಾಡದೆ ಇವತ್ತು ನಾರಾಯಣಗೌಡರು ಎಲ್ಲ ಒಂದು ಬೋರ್ಡ್ಗಳನ್ನ ತೆಗೆದು ಹಾಕಿದ್ರು ಇವತ್ತು. ಆದ್ರೆ ಕನ್ನಡ ನಾಡು ನುಡಿ ನೆಲ ಜಲ ಇದ್ರಗೋಸ್ಕರ ಹೋರಾಡೋದು ಇವತ್ತು ತಪ್ಪೇನ? ಇವತ್ತು ಮಾನ್ಯ ಕರ್ನಾಟಕ ಸರ್ಕಾರದವರು ಇವತ್ತ ನಾರಾಯಣಗೌಡರನ್ನ ಬಂಧಿಸಕ್ ಹೇಳಿದರು. ಕನ್ನಡ ಹೋರಾಟಗಾರರ ಪರಿಸ್ಥಿತಿ ಈಗಾದ್ರೆ ಹೇಗ? ಅದಕ್ಕ ಕೂಡಲೇ ಇವತ್ತು ಕರ್ನಾಟಕ ಸರ್ಕಾರ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು. ಯಾಕಂದ್ರೆ ಕನ್ನಡದ ಜನತೆ, ಕನ್ನಡ ಪರ ಸಂಘಟನೆಗಳು ಇವತ್ತು ನಾರಾಯಣಗೌಡರ ಮೇಲೆ ಬಹಳಷ್ಟು ಭರವಸೆ ಇಟ್ಟು, ಯಾಕಂದ್ರೆ ಮುಂಚಿನ ಹೋರಾಟಗಾರರು ಅವರು ಕನ್ನಡದ ಏನಾದ್ರು ಇದ್ರೆ ಮೊದಲವರಲ್ಲಿ ನಾರಾಯಣಗೌಡರು ನಿಂತಿರ್ತಾರೋ ಅಂತ ಹೋರಾಟಗಾರನ ಇವತ್ತ ಬಂಧಿಸಿದ್ದೀರಿ. ಕೂಡಲೇ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ಕೂಡಲೇ ಅವ್ರನ್ನ ಬಿಡುಗಡೆಗೊಳಿಸ್ಬೇಕಂತ ಹೇಳಿ ರಕ್ಷಣಾ ವೇದಿಕೆ ಪರವಾಗಿ ಇವತ್ತು ವಿನಂತಿಸಿಕೊಳ್ತಾ ಇದ್ದೇವೆ. ಒಂದ್ ಎರಡು ದಿವಸದಲ್ಲಿ ನಾರಾಯಣಗೌಡರು ಬಿಡುಗಡೆ ಆಗ್ಲಿಲ್ಲ ಅಂದ್ರೆ ಉಗ್ರ ಸ್ವರೂಪದ ಹೋರಾಟಕ್ಕೆ ಇವತ್ತು ಇಳಿಬೇಕಾಗತ್ತೆ ಅಂತ ಹೇಳಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.